Hi, hello, welcome back to Shreesha Family YouTube channel. ನನ್ನ ಮಲ್ಲಿಗೆ ಗಿಡ ಎಲ್ಲ ನೋಡಿ ಅಂತ ಎಂತ ಹಾಕಲಿಲ್ಲ ಆಯಿತಾ. ತುಂಬ ಬೇಜಾರಾಗ್ತದೆ ಕಾಣುವಾಗ, ಯಾಕೋ ಟೆನ್ಷನ್ ಆಗ್ತದೆ. ಎಂತ ಹಾಕದಂಥ ಗಿಡ ಪಾಪ, ಅದಕ್ಕೇನಿಲ್ಲ. ಇದೇ ಮಳೆ ನೀರಲ್ಲೇ ಇಷ್ಟು ಗ್ರೋತಿಂಗಲ್ಲಿ ಇರುವಂಥದ್ದು. ಏನಿಲ್ಲ, ಇವಾಗ ಚಿಗುರೆಲ್ಲ ಡೌನ್ ಆಯಿತು, ಎಂತಿಲ್ಲ. ಒಂದು ಸಲ ಮೊನ್ನೆಮ್ಮೆ ಹೂವಾಯಿತು, ಡೌನ್ ಆಯಿತು. ಇವಾಗ ಪುನಃ ಏನಿಲ್ಲದಾಗೆ ಆಗಿದೆ. ನನಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಇದ್ದಾರೆ. ನಾನು ಅಂದರೆ ಅವರು ಕೇರಳ ನೀಲೇಶ್ವರದ ಸೈಡಿನವರು. ಅವರಿಗೆ ಫಸ್ಟ್ ತುಂಬ ಕಷ್ಟಪಟ್ಟಿದ್ದಾರೆ ಅವರು. <clears throat> ನನ್ನ ಹಾಗೆ ತುಂಬ ಕಷ್ಟಪಟ್ಟು ಗಿಡ ಮಾಡಿದವರು. ಅವರಿಗೆ ಅಂದರೆ ಮಾರುಕಟ್ಟೆಯ ಸಮಸ್ಯೆ ಬಹಳಷ್ಟು ಇತ್ತು ಅವರಿಗೆ. ಅಂದರೆ ಹೂ ತಗೊಳ್ಳೋದಿಲ್ಲ, ಕಟ್ಟಿ ವೇಸ್ಟ್ ಆಗ್ತುಂಟು, ಆ ಥರದೊಂದು ಪರಿಸ್ಥಿತಿ ಬಂದಿತ್ತು. ಒಂದು ಸಲ ಗಿಡವನ್ನು ಕೊಡುವಂತಹ ಹಂತಕ್ಕೆ ತಲುಪಿದ್ರು ಅವರು. ಏನು ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅವರು. ಬಟ್ ನಾನು ಹೇಳಿದಾಗೆ ತಗೊಳ್ಳಿಕ್ಕೆ ಜನ ಇಲ್ಲ. ಸೊ ಅವ್ರೇನು ಮಾಡಿದರು ಅಂತ ಹೇಳಿದರೆ, ಮತ್ತೆ ಊರಲ್ಲೇ ಈ ಥರ ಮದುವೆ ಫಂಕ್ಷನ್ಗಳಿಗೆಲ್ಲ ಕೊಡಲಿಕ್ಕೆಲ್ಲ ಶುರು ಮಾಡಿದರು. ಮತ್ತು ಬೇರೆ ಒಂದು ಶಾಪಿಗೆ ಕೇಳಿ ಆ ಥರ ಕೊಡ್ತಿದ್ರು. ಏನು ರೇಟ್ ಕೊಡ್ತಿರ್ಲಿಲ್ಲ ಅವರಿಗೆ, ಸ್ವಲ್ಪ ಸ್ವಲ್ಪ ಹಣ ಅಷ್ಟೇ. ಬಟ್ ಇವಾಗ ನಂಗೆ ತುಂಬ ಖುಷಿ ಆಗ್ತದೆ ಅವರನ್ನು ನೋಡುವಾಗ ಆಯಿತಾ. ನಿಜವಾಗ್ಲೂ ಹಾಗೆ ಅಷ್ಟು ಎಫರ್ಟ್ ಹಾಕಿ ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಖಂಡಿತವಾಗಲೂ ಮುಂದಕ್ಕೆ ಬಂದೇ ಬರ್ತೇವೆ, ಅದಕ್ಕೆ ಡೌಟೇ ಇಲ್ಲ. ಮಾಡುವಂಥ ಕೆಲಸದಲ್ಲಿ ನಮಗೆ ಒಳ್ಳೆಯ ಒಂದು ಶ್ರಮ ಬೇಕಾಗ್ತದೆ ಅಷ್ಟೇ. ಹಾಗೆ ಅವರು ಅಷ್ಟು ಎಫರ್ಟ್ ಹಾಕಿ ಬಿಡಲಿಲ್ಲ, ಮತ್ತು ಅವರು ಟ್ರೈ ಮಾಡಿ ಮಾಡಿದ ನಂತರ ಅವರಿಗೆ ಇವಾಗ ಏನಂತ ಹೇಳಿದ್ರೆ ಆರ್ಡ್ರ್ ಸಿಗ್ತಾ ಉಂಟು. ಮದುವೆಯ ಫಂಕ್ಷನ್ ಆಗಿರ್ಬೋದು, ಯಾವುದೇ ಫಂಕ್ಷನ್ ಇದ್ದರೂ ಸಹ ಅಲ್ಲಿ ಆ ಒಂದು ಊರಿನವರಿಗೆ ಒಂದು ಪಬ್ಲಿಸಿಟಿ ಬಂತು ನೋಡಿ, ಅವರ ಮನೆಯಲ್ಲಿ ಮಲ್ಲಿಗೆ ಗಿಡ ಉಂಟು, ಮಲ್ಲಿಗೆ ಮಾರ್ತಾರೆ ಅಂತೇಳಿ. ಆಗ ಏನಾಗ್ತದೆ ಅಂತ ಹೇಳಿದರೆ ಆಟೋಮೆಟಿಕ್ಕಾಗಿ ನಮ್ಮಲ್ಲಿ ಕೇಳಲಿಕ್ಕೆ ಶುರು ಮಾಡ್ತಾರೆ, ಮಲ್ಲಿಗೆ ಉಂಟಾ ಅಂತೇಳಿ. ಅಂದರೆ ಅವರು ಅಷ್ಟು ಅದಕ್ಕೆ ಎಫರ್ಟ್ ಹಾಕ್ತಾರೆ, ಫುಲ್ ಟೈಮ್ ಗಿಡವನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅವರು. ಅಂಥವ್ರು ಅಂದರೆ ನಂಗೆ ಅಂಥ ಒಂದು ಏನು ಹೇಳೋದು ಮನಸ್ಸಿದ್ದರೆ ಖಂಡಿತವಾಗ್ಲೂ ನಾವು ಮುಂದೆ ಬಂದೇ ಬರ್ತೇವೆ. ಮಲ್ಲಿಗೆ ಗಿಡದಲ್ಲಿ ಸೋಲೆಂಬುದು ಇಲ್ಲವೇ ಇಲ್ಲ. ಬಟ್ ಏನು ಅಂತ ಹೇಳಿದರೆ ಎಫರ್ಟ್ ಹಾಕಬೇಕು, ನಾವು ತುಂಬ ಎಫರ್ಟ್ ಹಾಕಿ ಗಿಡವನ್ನು ಸಾಕಬೇಕು. ನಾನು ಮಾಡಿದ ಥರ ಅಲ್ಲ. ಇವಾಗ ನೋಡಿ, ನಾನು ಇದು ಬೇಕೋ ಬೇಡೋ ಅಂತ ಇವಾಗ ಮಾಡಿದ್ದಷ್ಟೇ. ಅಂದರೆ ಇವಾಗಿರುವಂಥ ಪರಿಸ್ಥಿತಿಯಲ್ಲಿ ಫಸ್ಟ್ ನಾನು ಹಾಗಿರಲಿಲ್ಲ, ಒಳ್ಳೆ ರೀತಿಯಲ್ಲಿ ಗಿಡವನ್ನು ಸಾಕ್ತಿದ್ದೆ. ನಿಮಗೆ ಗೊತ್ತಿರಬಹುದು ಯಾವ ಥರ ನಾನು ಗಿಡವನ್ನು ಸಾಕ್ತಿದ್ದೆ ಅಂತ. ಬಟ್ ಇವಾಗ ಏನು ಹೇಳಿದರೆ ನನ್ನ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. ಎಲ್ಲವನ್ನು ಸಹ ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ, ಒಬ್ಬಳಿಂದ ಎಲ್ಲ ಸಾಧ್ಯ ಇಲ್ಲಲ್ಲ, ಹಾಗಾಗಿ ತುಂಬ ಕಷ್ಟ ಇದೆ. ಆದರೂ ಸಹ ನನ್ನ ಗಿಡವನ್ನು ನಾನು ಬಿಡುವುದಿಲ್ಲ. ಇವಾಗ ಮಳೆ ಆಗಿದ್ದ ಕಾರಣ, ಮಳೆ ನೀರು ಬೀಳುವ ಕಾರಣ ಗಿಡ ಏನಾಗೋದಿಲ್ಲ, ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. ಬಟ್ ಮಳೆ ಸ್ಟಾಪ್ ಆದ ತಕ್ಷಣ ಗಿಡವನ್ನು ಒಂದು ಸಲ ಒಮ್ಮೆ ಟ್ರಿಮ್ ಮಾಡಿ ಹೊಸ ಗೊಬ್ಬರ ಅಂದರೆ ಮಣ್ಣನ್ನೆಲ್ಲ ಚೇಂಜ್ ಮಣ್ಣು ಚೇಂಜ್ ಮಾಡೋದಲ್ಲ, ಬುಡವನ್ನೆಲ್ಲ ಬಿಡಿಸಿ ಗೊಬ್ಬರವನ್ನು ಹಾಕಿ ಒಮ್ಮೆ ರಿಫ್ರೆಶ್ ಮಾಡ್ತೇನೆ ಗಿಡವನ್ನು. ಆಮೇಲೆ ಚೆನ್ನಾಗಿ ನೋಡಬೇಕು ಅಂತ ಪ್ಲ್ಯಾನಲ್ಲಿದ್ದೆ ನಾನು. ಮೊನ್ನೆಯ ವೀಡಿಯೋದಲ್ಲಿ ಸಹ ಹಾಕಿದ್ದೇನೆ. ಬಟ್ ನಾನು ಇವತ್ತು ಹೇಳೋದು ಏನು ಅಂತ ಹೇಳಿದರೆ, ಮಲ್ಲಿಗೆ ಗಿಡ ಮಾಡಿ ಖಂಡಿತವಾಗ್ಲೂ ಸೋಲಿಲ್ಲ, ಖಂಡಿತ ಗೆಲುವುಂಟು. ಈ ಸಲ ಅಂತೂ ಒಳ್ಳೆ ರೇಟ್ ಬಂದಿದೆ ಸಹ. ಕ್ಲೈಮೇಟ್ ತುಂಬ ಹಾಳು ಅಂತ ಹೇಳುವುದಿಲ್ಲ, ಚೆನ್ನಾಗಿದೆ ಕ್ಲೈಮೇಟೆಲ್ಲ. ಮತ್ತು ಕೆಲವರಿಗೆ ಕೆಲವು ಸಮಸ್ಯೆ, ನಾನು ಹೇಳಿದೆ ಅಲ್ಲ, ಗಿಡ ಎಲ್ಲ ಹಾಳಾಗುವಂಥದ್ದು. ನಾನು ನನ್ನ ಗಿಡ ತೋರಿಸ್ತೇನೆ, ನೀವು ಅದನ್ನು ನೋಡಿ ಸಮಾಧಾನ ಮಾಡಿಕೊಳ್ಳಿ. ಅಂದರೆ ಗಿಡ ಸರ್ವೇಸಾಮಾನ್ಯವಾಗಿ ಮಳೆಗೆ ಈ ಥರ ಎಲ್ಲ ಒಂದು ಎಲೆಲ್ಲ ಉದುರಿ ನೋಡಿ, ಇದೆಲ್ಲ ನೋಡಿ ಎಲೆಲ್ಲ ಉದುರಿ. ಇದಕ್ಕೆ ನಾನು ಗೊಬ್ಬರ ಏನೂ ಹಾಕಲಿಲ್ಲ, ಎಲೆಲ್ಲ ಉದುರಿದೆ, ಪುನಃ ಚಿಗುರ್ತದೆ ನೋಡಿ. ಕೆಲವು ಕಾಣ್ತಿರ್ಬೋದು ನಿಮಗೆ, ಚಿಗುರಿದ್ದೆ ಅಲ್ಲಿಗೇನೆ ಡೆಡ್ ಆಗಿದೆ, ಏನಿಲ್ಲ. ಸೊ ಅದು ಗಿಡ ಬದುಕ್ತದೆ, ಏನು ಪ್ರಾಬ್ಲಮ್ ಇಲ್ಲ ಅದಕ್ಕೆ. ಅದು ನಾನು ಅದನ್ನು ಬಿಟ್ಟಿದ್ದೇನೆ, ಹಾಗೆ ಅದಕ್ಕೆ ಏನು ಹಾಕೋದಿಲ್ಲ. ಗಿಡದಲ್ಲಿ ಮಾತ್ರ ಬುಡ ನೋಡ್ತಾ ಇರಬೇಕಾಗ್ತದೆ. ಏನು ಅಂತ ಹೇಳಿದರೆ, ನೀರು ನಿಲ್ತದ ಅಂತ ನೋಡಬೇಕು ನಾವು ಫಸ್ಟ್. ನೀರು ನಿಲ್ತದೆ ಅಂತಾದರೆ ಅದನ್ನು ಬಿಡಿಸ್ಕೊಳ್ಬೇಕು. ಅದು ನೀರು ನಿಂತರೆ ಹೋಯಿತು, ಮತ್ತು ಗಿಡ ಮತ್ತೆ ಹೇಳಿ ಪ್ರಯೋಜನ ಇಲ್ಲ. ನೋಡಿ, ಇದೆಲ್ಲ ಅವತ್ತು ಹಾಕಿದ್ದೆ, ಸೂಡಮಾನಸೆಲ್ಲ ಹಾಕಿದ್ದೆ ನಾನು, ಹಾಗೆಲ್ಲ ಹಾಕ್ತಿದ್ದೆ ನಾನು. ಬಟ್ ಇದಕ್ಕೆ ಇದರ ಒಂದು ಫಸಲು ತೆಗೀಲಿಕ್ಕೆ ಅಂತ ಹೇಳಿ ನಾನು ಯಾವುದನ್ನು ಸಹ ಹಾಕಲಿಲ್ಲ. ಅದರ ಇಫೆಕ್ಟ್ ಖಂಡಿತ ಕಾಣ್ತಾ ಉಂಟು ಗಿಡದಲ್ಲಿ. ನಾನು ಹೇಳಿದೆಲ್ಲ ಈಗ ತಾನೇ, ನನ್ನ ಫ್ರೆಂಡ್ ಒಬ್ಬರು ಗಿಡ ಮಾಡಿದ್ದಾರೆ ಚೆನ್ನಾಗಿ. ಇವಾಗಲೂ ಮಲ್ಲಿಗೆ ಆಗ್ತದೆ ಹೇಳಿದರು ಅವರು. ಒಂದೂವರೆ ಚೆಂಡಿನ ತನಕ, ಸಾರಿ, ಒಂದೂವರೆ ಅಟ್ಟಿಯ ತನಕ ಮಲ್ಲಿಗೆ ಆಗ್ತದೆ ಅಂತ ಹೇಳಿದರು ಅವರು. ಅವರು ಬುಡಕ್ಕೆ ಇದು ಸುಫಲ ಹಾಕಿದಾರಂತೆ. ನಾನು ಕೇಳಿದೆ ಏನು ಹಾಕಿದ್ದೀರಾ ಅಂತೇಳಿ, ಸುಫಲ ಹಾಕಿದ್ದೇನೆ ಹೇಳಿದರು. ಬಟ್ ನನಗೆ ನಾನೊಂದು ವೀಡಿಯೋ ಮಾಡಿದ್ದೆ ನಾನು ಅವತ್ತೊಂದು ಸಲ ಸುಫಲ ಹಾಕಿ ಗಿಡ ಎಲ್ಲ ಹದಗೆಟ್ಟಿತ್ತು. ತುಂಬ ಟ್ರೈ ಮಾಡಿದ ನಂತರ ರಿಕವರಿಗೆ ಬಂತು. ಏನು ನನಗೆ ರಿಸಲ್ಟ್ ಕೊಡೋದಿಲ್ಲ ಅದು. ಒಮ್ಮೆ ಮಾತ್ರ ಚೆನ್ನಾಗಿ ಬರ್ತದೆ, ಬಟ್ ಅದು ಮಣ್ಣಿನ ಫಲವತ್ತತೆಯನ್ನು ಏನು ಫಲವತ್ತತೆ ಕಂಪ್ಲೀಟಾಗಿ ಹೋಗ್ತದೆ ಸುಫಲ ಹಾಕಿದರೆ. ಅದು ಗ್ರೋ ಬ್ಯಾಗಲ್ಲಿ ನೆಟ್ಟ ಕಾರಣ. ಮಣ್ಣಲ್ಲಿ ನೆಟ್ಟರೆ ಪರವಾಗಿಲ್ಲ, ಅದು ಬೇರು ಹೋದಲ್ಲೆಲ್ಲ ಅದು ಆಹಾರವನ್ನು ಹುಡುಕಿಕೊಂಡು ಹೋಗ್ತದೆ. ನಮಗೇನು ಬೇಕಾದಾಗೆ ಅದನ್ನು ರಿಕವರಿ ಮಾಡಿ ತೆಗಿಲಿಕ್ಕೆ ಆಗ್ತದೆ. ಬಟ್ ಈ ಪಾಟಲ್ಲಿ ನೆಟ್ಟರೆ ಏನಾಗ್ತದೆ, ಗ್ರೋ ಬ್ಯಾಗಲ್ಲಿ ಪಾಟೆಲ್ಲ ಈ ಥರ ನೆಟ್ಟರೆ ಮಣ್ಣನ್ನು ನಾವು ಅದನ್ನು ಫುಲ್ ಚೇಂಜ್ ಮಾಡಿ ಅದಕ್ಕೆ ವರ್ಮಿಕ್ ಗೊಬ್ಬರ ಉಂಟಲ್ಲ ಅದನ್ನೆಲ್ಲ ಹಾಕಬೇಕಾಗ್ತದೆ. ನೋಡಿ ನನ್ನ ಗಿಡ ನೋಡಿ, ನಿಮಗೆ ನನ್ನ ಗಿಡ ನೋಡುವಾಗಲೇ ಕಾಣ್ಬೋದು ನೋಡಿ, ಎಲ್ಲ ಎಲೆ ಉದುರುತ್ತುಂಟು, ಇದು ಎಂತಿಲ್ಲ ನೋಡಿ. ಇದನ್ನೆಲ್ಲ ಉಂಟಲ್ಲ ರೀಪೋರ್ಟ್ ಮಾಡದೆ ನಾನು ಬಿಟ್ಟ ಗಿಡ. ನಾನು ಅವತ್ತು ಸಹ ಹೇಳಿದೆ ರೀಪೋರ್ಟ್ ಮಾಡದ ಪರಿಣಾಮ ಗಿಡ ಯಾವ ಥರ ಉಂಟು ಅಂತೇಳಿ. ಗಿಡವನ್ನು ಮೇಂಟೈನ್ ಮಾಡೋದು ಅಂತೇಳಿದರೆ ಅಷ್ಟು ಸುಲಭದ ಕೆಲಸ ಏನಲ್ಲ, ತುಂಬ ಕಷ್ಟದ ಕೆಲಸ. ಇನ್ನು ಸ್ವಲ್ಪ ಮಳೆ ನಿಂತ ತಕ್ಷಣ ನನಗೊಮ್ಮೆ ಇದನ್ನು ಟ್ರಿಮ್ ಮಾಡಬೇಕು. ಟ್ರಿಮ್ ಮಾಡಲಿಲ್ಲ ಅಂತಂದರೆ ಆಗಲಿಕ್ಕಿಲ್ಲ. ಅದು ಟ್ರಿಮ್ ಮಾಡಿದ ಗಿಡನೇ ಆದರೂ ಸಹ ಸಿಕ್ಕಾಪಟ್ಟೆ ಒಂಥರ ಆಗಿದೆ ಕಾಣುವಾಗಲೇ, ಒಂಥರ ಏನು ಹೇಳೋದು, ಬರುವುದೇ ಬೇಡ ಅಂತ ತೋರ್ತುಂಟು. ಫ್ಲವರ್ ಅಂತ ಹೇಳೋದೇ ಬೇಡ ನೋಡಿ, ಎಲೆ ಎಲ್ಲ ಉದುರಿ ಗಲೀಜಾಗಿದೆ. ಇದೆಲ್ಲ ನಾನು ಹುಲ್ಲನ್ನೆಲ್ಲ ತೆಗೆದು ಈ ಕಡೆ ಹಾಕಿದ್ದು. ಆದರೆ ನನಗೆ ಸಂಡೇ ಒಮ್ಮೆ ಇದರ ಕೆಲಸ ಮಾಡಬೇಕು ಅಂತಿದ್ದೇನೆ ಕಂಪ್ಲೀಟಾಗಿ. ಒಮ್ಮೆ ಫ್ಲೋರಿಗೆ ಪೈಪನ್ನು ಹಿಡಿದು ನೋಡಿ ಎಷ್ಟು ಗಲೀಜಾಗಿದೆ ಗೊತ್ತಾ. ನಾನು ವೀಡಿಯೋಸನ್ನು ಹಾಕುವಾಗ ನನಗೆ ನನ್ನ ಅಕ್ಕನವರೆಲ್ಲ ಬೈತಾರೆ, ಎಂತ ಮಾರಾಯ್ತಿ ನೀನು, ಮನೆ ಅಲ್ವಾ ಅದಂತ, ಮನೆಯ ಟೆರಿಸ್ ಅಲ್ವಾ, ಮನೆಯ ಕೆಳಗೆ ಹೇಗುಂಟು ಹಾಗೆ ಮೇಲೆ ಸಹ ಮಾಡ್ಕೊಳ್ಬೇಕಲ್ಲ, ಚೆನ್ನಾಗಿ ನೋಡ್ಕೊಳ್ಬೇಕಲ್ಲ, ನೀನೆಂತ ಇಷ್ಟು ಗಲೀಜು ಮಾಡಿದ್ಯಾ ಅಂತೇಳಿ ಬೈತಾರೆ. ಬಟ್ ಏನು ಮಾಡೋದು ಹೇಳಿ, ನನಗೆ ಆಗುವಷ್ಟು ಮಾಡ್ಬೋದೇ ಹೊರತು ಅದಕ್ಕಿಂತ ಜಾಸ್ತಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತೊಂದು ಪ್ರಾಬ್ಲಮ್ ಉಂಟು, ಇದನ್ನು ಕ್ಲೀನ್ ಮಾಡಲಿಕ್ಕೆ ಸಹ ಕಷ್ಟ ಉಂಟು ನನಗೆ. ನಾನು 45 ಲೀಟರ್ ಗ್ರೋ ಬ್ಯಾಗಲ್ಲಿ ಗಿಡವನ್ನು ನೆಟ್ಟ ಕಾರಣ ಅದನ್ನು ಈ ಕಡೆಯಿಂದ ಆ ಕಡೆಗೆಲ್ಲ ಮೂವ್ ಮಾಡಿ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡಬೇಕು ಅಷ್ಟೇ. ಮೊದಲಾಗಿದ್ದರೆ ಈ ಪಾಟಲ್ಲಿ ಮತ್ತು ಚಿಕ್ಕ ಗ್ರೋ ಬ್ಯಾಗಲ್ಲಿದ್ದರೆ ಅದನ್ನು ಆ ಕಡೆಯಿಂದ ಈ ಕಡೆಗೆ ಮೂವ್ ಮಾಡಿ ಕ್ಲೀನ್ ಮಾಡಿ ಇಡಲಿಕ್ಕೆ ಚೆನ್ನಾಗಿ ಆಗ್ತಿತ್ತು. ಬಟ್ ಇವಾಗ ಸೈಜ್ ಎಲ್ಲ ದೊಡ್ಡದಾದ ಕಾರಣ ಅದನ್ನು ಎಂತ ಮಾಡಲಿಕ್ಕೆ ಆಗೋದಿಲ್ಲ, ತೆಗೀಲಿಕ್ಕೆ ಆಗೋದಿಲ್ಲ. ನೋಡಿ, ಇದು ಕೊಯ್ದರೆ ಸಿಗ್ತದೆ, ಒಂದು ಒಂದು ಚೆಂಡೆಲ್ಲ ಸುಲಭದಲ್ಲಿ ಸಿಗ್ಬೋದು ಮಲ್ಲಿಗೆ. ಬಟ್ ನನಗೆ ಕೊಯ್ಲಿಕ್ಕೆ ಟೈಮ್ ಇಲ್ಲ. ಒಂದು 2-3 ದಿವಸ ಕೊಟ್ಟೆ, ಮತ್ತೆ ಆಗೋದಿಲ್ಲ. ಹಾಗೆ ಅಂದರೆ ಬೆಳಗಿನ ಆ ಟೈಮ್ ಅಂತ ಹೇಳಿದರೆ ಹಾಗಿರ್ತದೆ ನಮ್ಮದು. ಸೊ ಏನೇ ಆಗಲಿ ನೆಕ್ಸ್ಟ್ ಕಾಣುವ ಅಂತೇಳಿ ಚೆನ್ನಾಗಿ ನೋಡಬೇಕು ಅಂತೇಳಿ ಪ್ಲ್ಯಾನಲ್ಲಿದ್ದೇನೆ ನಾನು. ನನ್ನ ವೀಡಿಯೋಸನ್ನು ನನಗೆ ವೀಡಿಯೋ ತೆಗಿಲಿಕ್ಕೇ ಟೈಮ್ ಇರುವುದಿಲ್ಲ. ವೀಡಿಯೋವನ್ನು ವೆಯ್ಟ್ ಮಾಡುವವರಂತೂ ತುಂಬ ಜನ ಇರ್ತಾರೆ. ಇದು ಇವಾಗ ನನ್ನ ಟಿಪ್ ಅಂತೇಳಿ ನಾನು ವೀಡಿಯೋ ಮಾಡೋದಲ್ಲ, ನನ್ನೊಂದು ಫ್ರೆಂಡ್ಸ್ ಇರ್ತಾರಲ್ಲ, ಮಲ್ಲಿಗೆಯ ವೀಡಿಯೋ ನೋಡುವಂತಹ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ. ಆಗ ಒಂದು ಜಸ್ಟ್ ಮಾತಾಡ್ತಾ ಹೋಗಬೇಕಿದ್ರೆ ಒಂದು ಖುಷಿ ಆಗ್ತದೆ ಅವರಿಗೆ, ಕೇಳಲಿಕ್ಕೂ ಖುಷಿ, ನನಗಂತೂ ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಗಿಡವನ್ನು ಮೇಂಟೈನ್ ಮಾಡ್ತಾ ಇರ್ತೇನೆ. ಸೊ ಅದು ಅದಕ್ಕಿಂತಲೂ ಖುಷಿಯನ್ನು ಕೊಡುವಂಥ ವಿಷಯ. ಸೊ ಹಾಗಾಗಿ ನಾನು ಕೆಲವು ವೀಡಿಯೋಸನ್ನೆಲ್ಲ ಎಡೆ ಎಡೆಗೆ ಹಾಕ್ತಾ ಇರ್ತೇನೆ. ಇದು ನನ್ನ ಟಿಪ್ ಆಗಿ ಟಿಪ್ಸ್ ಕೊಡ್ತಾರೆ ಅಂತ ಅಂದುಕೊಳ್ಳೋದು ಬೇಡ ನೀವು. ನಾನು ಹೀಗೆ ಮಾತಾಡ್ತಾ ಮಲ್ಲಿಗೆ ಗಿಡವನ್ನು ನೋಡಲಿಕ್ಕೋಸ್ಕರ ಮೇಲೆ ಬರ್ತೇನೆ, ಆಗ ವೀಡಿಯೋಸನ್ನು ಮಾಡುವ ಅಂತ ತೋರ್ತೇನೆ. ನನಗೆ ತುಂಬ ಜನ ಫ್ರೆಂಡ್ ಇದ್ದಾರಲ್ಲ, ಅವರ ಜೊತೆಗೆ ಮಾತಾಡಿದಾಗೂ ಆಗ್ತದೆ. ಸೊ ಹಾಗಾಗಿ ನಾಳೆ ನಾನೊಂದು ವೀಡಿಯೋಸ್ ಮಾಡ್ತೇನೆ. ಓಕೆ, ಅಲ್ಲಿ ತನಕ ಇದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು, ಎಲ್ಲ ನೀಟ್ ಮಾಡಬೇಕು. ನಾಳೆ ಹೇಗೂ ಸೆಕೆಂಡ್ ಸ್ಯಾಟರ್ಡೆ ಆದ ಕಾರಣ ಮಕ್ಕಳಿಗೆ ರಜೆ ಸಹ ಉಂಟು. ಇದನ್ನು ಹಿಡ್ಕೊ, ಮಲ್ಲಿಗೆ ಹಿಡ್ಕೊ, ಅದನ್ನು ಸೈಡಲ್ಲಿ ಇಡು. ಅವರಿಗೆ ಮಕ್ಕಳಿಗೆ ಸಹ ರಜೆ ಇದೆ. ಸೊ ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಮತ್ತೊಂದು ಫ್ಲವರಲ್ಲೆಲ್ಲ ಪಾಚಿ ಎಲ್ಲ ಹಿಡಿದಿದ್ರೆ ಉಂಟಲ್ಲ, ಇದು ಸುಣ್ಣವನ್ನು ಕೆಳಗೆ ಹಾಕಿದರೆ, ಕುಮ್ಮಯ್ಯ ಅಂತ ಹೇಳ್ತಾರೆ ಅದಕ್ಕೆ, ಕುಮ್ಮಯ್ಯವನ್ನು ಕೆಳಗೆ ಹಾಕಿ ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಪಾಚಿ ಎಲ್ಲ ಹೋಗ್ತದೆ. ಸೊ ಹಾಗಿದ್ರೆ ನಮಗೆ ನಾಳೆ ಕಾಣುವ, ನಾಳೆ ವೀಡಿಯೋದಲ್ಲಿ ಕಾಣುವ. ಸ್ವಲ್ಪ ಅಲ್ಲಪ್ಪ, ಹೆವೀ ವರ್ಕ್ ಉಂಟು ಇಲ್ಲಿ. ಸ್ವಲ್ಪ ಕೆಲಸ ಅಂತ ಅಲ್ವೇ ಅಲ್ಲ, ತುಂಬ ಕೆಲಸ ಇದೆ. ಇದನ್ನೆಲ್ಲ ಸ್ವಲ್ಪ ನೀಟ್ ಮಾಡಬೇಕು ಅಂತ ಇದ್ದೇನೆ. ಸೊ ಹಾಗಿದ್ದರೆ ನಾಳೆ ಕಾಣುವ. ಓಕೆ, ಬಾಯ್.